ನಮಸ್ಕಾರ, N R T V Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಜಿಲ್ಲಾಡಳಿತ ಮತ್ತು ನಗರಾಭಿವೃದ್ಧಿ ಕೋಶ ಹಾಗೂ ತಾಲೂಕು ಆಡಳಿತ ಪಟ್ಟಣ ಪಂಚಾಯತಿ ಅಜ್ಜಂಪುರ ಇವರ ವತಿಯಿಂದ ಎಸ್ ಸಿ ಎಸ್ ಟಿ ಒಂದು ಜನಾಂಗದವರಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಫ್ ಸಿ ಅಂದರೆ ಸ್ಟೇಟ್ ಫೈನಾನ್ಸ್ ಇಂದ ಹಲವಾರು ಯೋಜನೆಗಳನ್ನ ಒಂದು ಅಂದ್ರೆ ಫಲಾನುಭವಿಗಳಿಗೆ ನೀಡುವಂತ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಕಾರ್ಯಕ್ರಮವನ್ನ ತರೀಕೆರೆ ತಾಲೂಕಿನ ಶಾಸಕರಾದಂತಹ ಜಿ ಎಚ್ ಶ್ರೀನಿವಾಸ್ ಅವರು ಉದ್ಘಾಟಿಸಿ ನಂತರ ಮಾತನಾಡಿದಂತಹ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ ಹೆಚ್ಚು ಹೆಚ್ಚು ಗೊತ್ತಾಗಬೇಕು ಅಂತ ಅಂತ ಆಗ ಮಾತ್ರ ಸರ್ಕಾರ ನೀ- ನೀಡಿದಂತ ಅನುದಾನ ಅವರಿಗೆ ಸಾರ್ಥಕತೆ ಆಗುತ್ತೆ ಎಂದು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಆ, ಒಂದು ಉದ್ಘಾಟನೆ ಮಾಡಿ ಈ ಮಾತುಗಳನ್ನು ಆಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೇಕಡ ಇಪ್ಪತ್ನಾಲ್ಕು ಪಾಯಿಂಟ್ ಹತ್ತು, ಏಳು ಪಾಯಿಂಟ್ ಐದು ಹಾಗೂ ಯೋ- ಐದು ಪರ್ಸೆಂಟ್ ಯೋಜನೆ ಅಡಿಯಲ್ಲಿ ಸಹಾಯಧನ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಹಾಯ ನೀಡುವುದು, ಹಾಗೆ ವಿದ್ಯಾ ಒಂದು ಎರಡು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣೆ ಮಾಡುವುದು, ಆರೋಗ್ಯಕ್ಕೆ ಇಪ್ಪತ್ತು ಜನಕ್ಕೆ ಫಲಾನುಭವಿಗಳು ಆಯ್ಕೆಯಾಗಿದ್ದಾರೆ. ಹಾಗೆ ಉಚಿತ ಸಿಲಿಂಡರ್ ವಿತರಣೆಯನ್ನು ಮೂವತ್ತು ಜನ ಫಲಾನುಭವಿಗಳಿಗೆ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ವಿತರಣೆ ಮಾಡಲಾಯಿತು. ಹಾಗೆ ಒಂದು ಪಕ್ಕ ಸಂದನ ಅಂದ್ರೆ ಕಚ್ಚಾ ಆ, ಮನೆಗಳನ್ನ ಸ- ಸರಿಪಡಿಸಿಕೊಳ್ಳೋದಕ್ಕೆ ಸಹಾಯಧನ ನೀಡಿದ. ಒಟ್ಟಾರೆಯಾಗಿ ಇಂತಹ ಕಾರ್ಯಕ್ರಮ ಹಮ್ಮಿಕೊಂಡಿರುವುದರಿಂದ ಸಾಕಷ್ಟು ರೀತಿಯ ಉಪಯೋಗ ಆಗಿದೆ ಎಂದು ತಿಳಿಯಬಹುದಾಗಿದೆ.
ಇದೇ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ ದೊಡ್ಡ ದೊಡ್ಡ ಕಳಸ ಅಂತೆಲ್ಲ ಬ- ರಸ್ತೆ ರೋಕ ಮಾಡಿ ಮೆರವಣಿಗೆ ಮಾಡಿ ಜಾ ಸ್ಟ್ರೈಕ್ ಮಾಡೋದ್ರಿಂದಲೂ ಕೊಟ್ಟಿರಲಿಲ್ಲ. ಹೊಸ ಪಟ್ಟಣ ಗ್ರಾಮ ಹೊಸ ಗ- ತಾ- ತಾಲೂಕಾಗಿ ಸೊ ತಾಲೂಕುನಾಗಿ ಕೊಟ್ಟರು. ಯಾಕೆ ಅಂತಂದ್ರೆ ನಾವು ಅದಕ್ಕೆ ಮುಂಚೆ ಪಟ್ಟಣ ಪಂಚಾಯತಿ ಗ್ರಾಮ ಪಂಚಾಯತಿನ ಕೊಡಬೇಕು ಅಂತಕ್ಕಂಥ ಮಾನದಂಡದ ಮೇಲೆ ನಮಗೆ ಪಟ್ಟಣ ಪಂಚಾಯತಿಯನ್ನ ಮಾಡಿಕೊಟ್ಟಿದ್ದಾರೆ. ಪಟ್ಟಣ ಪಂಚಾಯತಿ ಮಾಡಿಕೊಟ್ಟಿರೋದ್ರಿಂದ ನಮಗೆ ಅನೇಕ ಈ ಪಟ್ಟಣಕ್ಕೆ ಅನೇಕ ಸವಲತ್ತುಗಳು ನಮಗೆ ವಿಶೇಷವಾಗಿ ಗ್ರಾಮ ಪಂಚಾಯತಿಗಿಂತ ಹೆಚ್ಚಿನ ಸವಲತ್ತು ಎಸ್ ಎಫ್ ಸಿ ಹಣಗಳಿರ್ಬೋದು, ಸರ್ಕಾರದ ಅನುದಾನಗಳಿರ್ಬೋದು, ಅವೆಲ್ಲವೂ ಕೂಡ ಆ, ಬರ್ತಾ ಇದ್ದಾವೆ. ಇವತ್ತು ಸುಮಾರು ನಮ್ಮ ರೂಪಾಯಿಂದು ಎಷ್ಟು?
ಎರಡು ಕೋಟಿ ಮೂವತ್ತೆಂಟು ಲಕ್ಷ.
ಆ?
ಎರಡು ಕೋಟಿ ಮೂವತ್ತೆಂಟು.
ಮೂವತ್ತೆಂಟು ಲಕ್ಷ ರೂಪಾಯಿಂದು ಮಿಷಿನ್ ಬಂದು ಅದನ್ನ ವೆಚ್ಚ ಆಗಿ ಕಸನ ಸೆಗ್ರಿಗೇಷನ್ ಮಾಡತಕ್ಕಂಥದ್ದು ಮತ್ತು ಆ, ಅದನ್ನ ವಿಶೇಷವಾಗಿ ಅಭಿವೃದ್ಧಿ ಮಾಡಲಿಕ್ಕೆ ಸುಮಾರು ಎಂಬತ್ತೆಂಟು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅದು ಟೆಂಡರ್ ಆಗಿ ಕೆಲಸಗಳು ಪ್ರಾರಂಭ. ಆದ್ರೆ ಎಲ್ಲರೂ ಒಟ್ಟಿಗೆ ಮಾಡ್ಬೇಕು ಅಂದ್ರೆ ಕ್ಷಣ ಆಯ್ತು, ಒಟ್ಟಿಗೆ ಮಾಡೋಣ ಒಟ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಆ ದೇಶವನ್ನ ಮಾಡಿದ್ರು ಕೂಡ ಆ ಕಾಂಟ್ರಾಕ್ಟರ್ ಕೊನೆಗೆ ಒಟ್ಟಿಗೆ ಎಲ್ಲ ಮಾಡ್ಲಿಕ್ಕೆ ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಆಗೋದಕ್ಕೆ ಎಲ್ಲ ರೀತಿ ಸಜ್ಜಾಗಿ ನಿಂತಿದೆ ಕೊಟ್ಟಿದ್ರು. ಅದರಲ್ಲಿ ಏಳು ಕೋಟಿನ ನಾನು ಪಟ್ಟಣ ತರೀಕೆರೆ ಪಟ್ಟಣ ಪಂಚ ಪುರಸಭೆ ಮತ್ತು ತರೀಕೆರೆ ಅಜ್ಜಂಪುರ ಪಟ್ಟಣ ಪಂಚಾಯತಿಗೆ ಎರಡು ಕೋಟಿ ಹಣವನ್ನ ವಿಶೇಷವಾಗಿ ಕೊಟ್ಟಿದ್ವಿ. ಆ ಎರಡು ಕೋಟಿ ಹಣವನ್ನ ಇಲ್ಲಿ ಬೇಕಾದಂತ ರಸ್ತೆಗಳು, ಚರಂಡಿಗಳು, ಮೂಲಭೂತ ಸೌಕರ್ಯಗಳಿಗೆ ಫುಡ್ ಕೋರ್ಟ್ ಫುಡ್ ಕೋರ್ಟ್ ಈಗ ಮಾಡಿದ್ದೀರಾ. ಅವೆಲ್ಲವಕ್ಕೂ ಕೂಡ ಮೂಲಭೂತ ಸೌಕರ್ಯ. ಫುಡ್ ಕೋರ್ಟ್ ಅಂತಂದ್ರೆ ಈಗೆಲ್ಲ ಕ್ಯಾಂಟೀನ್ ಅದಕ್ಕೊಂದು ಶೆಲ್ಟರ್ ಮಾಡಿಬಿಟ್ಟು ಒಂದೇ ಕಡೆ ಅದನ್ನ ಅಂಗಡಿಗಳು ಏನಿರುತ್ತೆ ತೊಳ್ಕೊಂಡು ಕೈ ತೊಳ್ಕೊಂಡು ನೀರು, ಅದು ಕೂತ್ಕೊಳ್ಳೋಕೆ ಬೆಂಚು, ಈ ವ್ಯವಸ್ಥೆಗಳನ್ನೆಲ್ಲ ಮಾಡಿ ಮಾಡಿರ್ತಾರೆ. ಟಾಯ್ಲೆಟ್ ಗಿಲೆಟ್ ಎಲ್ಲ ಮಾಡ್ಕೊಟ್ಟಿರ್ತಾರೆ. ವಿಧಾನಸಭಾ ವಿಧಾನ ಮಿನಿ ವಿಧಾನಸೌಧ ಕಟ್ಟಲಿಕ್ಕಿರ್ಬೋದು, ಕೋರ್ಟ್ ಬೈಲಿಗೆ ಬರ್ತಾ ಇದೆ, ಪಿ ಡಬ್ಲ್ಯೂ ಪ್ರತಿಯೊಂದು ಈಗಾಗಲೇ ಟ್ರೆಜರಿ ಆಫೀಸಿಗೆ ವರ್ಕ್ ಮಾಡ್ತಾ ಇದೆ. ಪ್ರತಿಯೊಂದು ಇವು ಕೂಡ ಇಲ್ಲಿ ಈಗಾಗಲೇ ಕೆಲಸಗಳ ಕಾರ್ಯಕ್ರಮ ಅಂತಕ್ಕಂಥದ್ದು ಇದೆ. ಅದರ ಜೊತೆಗೆ ವೈಯಕ್ತಿಕ ಸೌಲಭ್ಯವೂ ಕೂಡ ನಾವು ಕೊಡ್ಲೇಬೇಕು, ಜನರಿಗೆ ಗೊತ್ತಾಗಬೇಕು. ಇದಕ್ಕೆ ಏನಂದ್ರೆ ಯಾರೋ ಅಂತಕ್ಕಂಥದ್ದು ನಿಮ್ಗೆ ಅರಿವೇ ಇರಲಿಲ್ಲ. ನಾವು ಹುಡುಕಿ ಹುಡುಕಿ ಇದು ಕಾರ್ಯಕ್ರಮ ಮಾಡೋದ್ರಿಂದ ಪೇಪರ್ಗಳು ಬರ್ತದೆ, ಜನರಿಗೆ ಒಬ್ಬರಿಂದ ಒಬ್ಬರಿಂದ ಬಾಯಿಗೆ ಹರಡಿ ಆ ವಿಚಾರಗಳೆಲ್ಲ ಗೊತ್ತಾಗ್ತವೆ. ಇವತ್ತು ಪಕ್ಕಾ ಮನೆ ವಿದ್ಯಾರ್ಥಿಗಳು ಮೆಡಿಕಲ್ ಕಾಲೇಜಿಗೆ ಐವತ್ತು ಸಾವಿರ ರೂಪಾಯಿ, ಅದು ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರ ರೂಪಾಯಿ ಐವತ್ತು ಸಾವಿರ ರೂಪಾಯಿ ತರ ಸಹಾಯಧನ ಕೊಡ್ತಾ ಇದ್ದೀವಿ, ಪಿ ಯು ಸಿ ಕೊಡ್ತಾ ಇದ್ದೀವಿ, ಎಸ್ ಎಲ್ ಸಿ ಕೊಡ್ತಾ ಇದ್ದೀವಿ. ಈ ತರ ಎಲ್ಲ ತರದ ಜನರಿಗೆ ನಾವು ಇಲ್ಲಿ ಆ, ಒಂದು ವಿತರಣೆಯನ್ನ ಮಾಡ್ತಕ್ಕಂಥ ಕಾರ್ಯಕ್ರಮ ಇವತ್ತು ನಮ್ಮ ಪಟ್ಟಣ ಪಂಚಾಯತಿ ಇಟ್ಕೊಂಡಿದ್ದೀವಿ. ಏನು S C P T S P ಅಂತಕ್ಕಂಥದ್ದಿದೆ, ಅದು ಎಸ್ ಸಿಗಳು ಮತ್ತು ಶೆಡ್ಯೂಲ್ ಟ್ರೈಬ್ಸ್ ಇವರಿಗೆ ಇವರಿಗೆ ಒಂದು ಹೆಚ್ಚಿನ ಅವರು ಯಾಕೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ತುಂಬಾ ತುಳಿದು ತುಳಿದು ಬಿಟ್ಟಿದ್ದಾರೆ ಜನ ಹಿಂದೆ. ಅವ್ರ ಮೇಲ್ ಬರ್ಲಿಕ್ಕೆ ಸಮಾನ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ಸರ್ಕಾರ ಮತ್ತು ಸಂವಿಧಾನದ ಒಂದು ಆಶಯದಂತೆ ಮಾಡಿದ್ರು. ಆದ್ರೆ ಇಪ್ಪತ್ನಾಲ್ಕು ಪರ್ಸೆಂಟ್ ಯಾವ ರಾಜ್ಯದಲ್ಲೂ ಮಾಡಿರಲ್ಲ, ಏಳು ಪರ್ಸೆಂಟ್ ಯಾವ ರಾಜ್ಯದಲ್ಲಿ. ಸಿದ್ದರಾಮಯ್ಯ ನಾವು ಎಲ್ಲಾ ರೀತಿಯಲ್ಲೂ ಮಾಡಬೇಕು. ಸ್ಟೇಡಿಯಂ ಮಾಡ್ಕೊಡ್ಬೇಕು, ಬಡವ್ರ ಮನೆನೂ ಕೊಡ್ಬೇಕು, ರಸ್ತೆನೂ ಕೊಡ್ಬೇಕು, ದೀಪನೂ ಕೊಡ್ಬೇಕು, ಚರಂಡಿನೂ ಕೊಡ್ಬೇಕು, ಲೈಬ್ರರಿ ಮಾಡಬೇಕು, ಶಾಲೆ ಕಾಲೇಜು ಅಭಿವೃದ್ಧಿ ಮಾಡ್ತಾ ಇದೀವಿ. ಪ್ರತಿಯೊಂದು ಆ ರಂಗದಲ್ಲಿ ನಾವು ಅಭಿವೃದ್ಧಿ ಮಾಡಿದ್ರೆ ಒಟ್ಟಾರೆ ಸಮಾಜ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ ಈ ಒಂದು.
ಅನುದಾನದಲ್ಲಿ ಅವ್ರಿಗೆ ರಿಸರ್ವೇಶನ್ ಏನ್ ಕೊಡ್ಬೇಕು, ಆಯ್ದ ಭಾಗಗಳಲ್ಲಿ ಅವ್ರು ಏನ್ ಎಸ್ ಸಿ ಎಸ್ ಟಿ ಇದಾರೆ ಕೆಲಸವನ್ನ ಇವತ್ತು ಪಟ್ಟಣ ಪಂಚಾಯತಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ. ಕೊಡುವಂತ ಕೆಲಸನ ಇವತ್ತು ಜವಾಬ್ದಾರಿನ ಶಾಸಕರು ಇವತ್ತು ಡೇಟ್ ಕೊಟ್ಟು ಆ ಕಾರ್ಯಕ್ರಮವನ್ನ ರೂಢಿಸ್ಕೊಂಡಿದ್ದಾರೆ. ಹಾಗಾಗಿ ಅವೆಲ್ಲ ಕಾರ್ಯಕ್ರಮ ಯಶಸ್ವಿಯಾಗಿ ಕೊಡುವಂತ ಕೆಲಸ ಆಗ್ಬೇಕು. ಆ ಕೊಡುವಂತದ್ದು ಯಾವುದೇ ಯೋಜನೆ ಆಗಿರ್ಬೋದು, ಯಾರಿಗೂ ಕೂಡ ತೊಂದರೆ ಆಗಬಾರ್ದು, ಯಾವುದೇ ಲೋಪ ಇಲ್ಲದ ರೀತಿಯಲ್ಲಿ ಎಲ್ರಿಗೂ ಕೂಡ ಪ್ರಾಮಾಣಿಕವಾಗಿ ಏನು ಫಲಾನುಭವಿಗೆ ತಲುಪ ತಲುಪುವಂತ ವೆಚ್ಚ ಏನಿದೆ, ನಮ್ಮ ಹಣಕಾಸಿರ್ಬೋದು, ಏನಾಗಿರ್ಬೋದು, ಅವೆಲ್ಲವೂ ಕೂಡ ಪ್ರಾಮಾಣಿಕವಾಗಿ ಯಾರಿಗೆ ತಲುಪಬೇಕು ಅವರಿಗೆ ತಲುಪುವ ವ್ಯವಸ್ಥೆ ಮಾತ್ರ ಖಂಡಿತವಾಗಿ ಮುಖ್ಯ
ವಿಚಾರಣೆ.
ಪರಿಪೂರ್ಣವಾಗಿ ನಡೀತಿದೆ. ಯಾಕಪ್ಪ ಅಂದ್ರೆ ಇದುವರೆಗೂ ಬರೀ ಆಶ್ವಾಸನೆಗಳಾಗ್ತಿತ್ತು, ಬರೀ ಲೀಸ್ಟ್ ಅಂತ ಇದ್ರು. ಇವತ್ತು ಅದನ್ನೆಲ್ಲ ಈ ಟೈಮು ಈ ತರ ಕೊಡೋಕ್ಕೆ ವ್ಯವಸ್ಥೆ ಮಾಡಿರುವಂತ ನಮ್ಮ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು ಹಾಗೂ ಅವರ ಇಡೀ ತಂಡಕ್ಕೆ ನಾನು ಕೃತಜ್ಞತೆ ಸಲ್ಲಿಸ್ತೀನಿ. ಯಾಕಪ್ಪ ಅಂದ್ರೆ ಎಷ್ಟೋ ಆಗ್ತವೆ, ಆಕ್ಷನ್ ಪ್ಲಾನ್ ಆಗ್ತವೆ, ಮುಂದಕ್ಕೆ ಅದು ಆಗಲ್ಲ ಅಂತ ಒಂದು ಸಂದರ್ಭದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ಮಾಡ್ತಿರೋಂಥ ಮುಖ್ಯಾಧಿಕಾರಿಗಳಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದ ತಿಳಿಸ್ತಾ, ಈ ತರ ಒಂದು ಯಾವುದೇ ಒಂದು ಹಿಂದುಳಿದ ವರ್ಗಗಳಾಗಿರ್ಬೋದು, ಎಸ್ ಸಿ ಎಸ್ ಟಿ ಆಗಿರ್ಬೋದು, ಈ ಒಂತ ಇಂಥ ಹಿಂದುಳಿದ ಮುಂದಕ್ಕೆ ತರಬೇಕು ಅನ್ನೋ ಒಂದು ಚಿಂತನೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಪಕ್ಷ ಎರಡೂ ಇದೆ. ಈ ನಿಟ್ಟಿನಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸಹ ಈ ಹಿಂದುಳಿದ ವರ್ಗಗಳನ್ನು ಮುನ್ನಡೆಗೆ ತರುವಂತ ಕೆಲಸ ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವ್ರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತಾ.
ಹೆಸರು ಮಾಡಿ ಇಂಥ ರೋಡಿಗೆ ಹಣನ ಖರ್ಚು ಮಾಡಬೇಕು ಅನ್ನೋದೊಂದು ಸೂಚನೆಯೂ ಕೂಡ ನಮ್ಮ ಸರ್ಕಾರದಲ್ಲಿ ಆದೇಶ ಕೂಡ ಇದೆ. ಹಾಗಾಗಿ ನಿಮಗೆ ವಿದ್ಯಾರ್ಥಿಗಳಿಗಾಗಲಿ, ಸಿಲಿಂಡರ್ದಾಗ್ಲಿ ಎಲ್ಲವೂ ಕೂಡ ನಮ್ಮ ಸರ್ಕಾರದೊಳಗಡೆ ನಿಮಗೆ ಫಲಾನುಭವಿಗಳಿಗೆ ಇನ್ನೊಮ್ಮೆ ಮುಂದಿನ ದಿನದಲ್ಲಿ ತಲುಪುತ್ತೆ ಅನ್ನೋ ಮಾತು ಕೂಡ ಹೇಳ್ತಾ ಈ ಸಂದರ್ಭದಲ್ಲಿ ನಾನು ಮಾತಾಡಲು.
ಭಾಗದಲ್ಲಿ ನಮಗೀಗಾಗಲೇ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಒಂದು ಆ, ಜೆ ಇದು ಆ, ನಗರ ಮತ್ತು ನ- ನೀರು ಸರಬರಾಜು ಮಂಡಳಿ ವತಿಯಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ವೆಚ್ಚದ ಒಂದು ಫಲಾನುಭವಿಗಳು ಆ, ಇವತ್ತು ಮಾನ್ಯ ಶಾಸಕರಿಂದ ಈ ರೀತಿ ಸಹಾಯಧನ ಹೆಚ್ಚೆಚ್ಚು ಇನ್ನೂ ಕೂಡ ಇಂಥ ಘನ ಸರ್ಕಾರದಿಂದ ಎಲ್ಲ ಫಲಾನುಭವಿಗಳಿಗೆ ಅಥವಾ ಇತರ ಎಲ್ಲ ವರ್ಗದವರಿಗೂ ಹೆಚ್ಚೆಚ್ಚು ಸಿಗಲಿ ಅಂತ ಆಶಿಸ್ತಾ, ಆ, ಇಲ್ಲಿ ಈ ಈ ಸಂದರ್ಭದಲ್ಲಿ ಏನು ನಮ್ಮ ಮಾನ್ಯ ಶಾಸಕರು ಆ, ವಿತರಣಾ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೆ ನಾವೆಲ್ಲರೂ ಒಂದು ಹರ್ಷದಾಯಕವಾದ ಒಂದು ವಿಚಾರ.
ಈ ಒಂದು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಬಿ ಕೆ ರಾಘವೇಂದ್ರ, ಮಹೇಂದ್ರಾಚಾರ್, ಹಾಗೆ ಕೃಷ್ಣಪ್ಪನವರು, ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಆ ಒಂದು ಮಡಿವಾಳ್ ತಿಪ್ಪೇಶ್ ಅವರು, ಹಾಗೆ ಜಿ ನಟರಾಜ್, ಹಾಗೆ ಶಾಸಕರಾದಂತಹ ಜಿ ಎಚ್ ಶ್ರೀನಿವಾಸ್ ಅವರು ನಾವು ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಜೋಗಿ ಪ್ರಕಾಶ್, ಹಾಗೆ ಒಂದು ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂತಹ ದಯಾನಂದವರು, ಜೋಗಿ ಪ್ರಕಾಶ್ ಅವರವರು, ಹಾಗೆ ಒಂದು ಕಿರಣ್ ಅವರು, ರಿಯಾಜ್ ಅಹಮದ್ ಅವರು, ಹಾಗೆ ಒಂದು ಚ- ಮಾಜಿ ಅಧ್ಯಕ್ಷರಾದ ಚಂದ್ರ ಚನ್ನಬಸಪ್ಪನ ಚನ್ನಬಸಪ್ಪನವರು, ಅಣ್ಣಪ್ಪನವರು, ಮಲ್ಲಿಕಾರ್ಜುನ್, ಹಾಗೆ ನವೀನ್ ಮಂದಾಲಿ ಅವರು, ಹಾಗೆ ನಾಗಲಿಂಗ ನಾಗಲಾಂಬಿಕೆ ಅವರು ಈ ಕಾರ್ಯಕ್ರಮದಲ್ಲಿ ಉತ್ಸುಕರಾಗಿ ಭಾಗವಹಿಸಿದ್ದು, ಹಾಗೆಯೇ ಒಂದು ಫಲಾನುಭವಿಗಳು ಸಹ ಈ ವಿಷಯ ಒಂದು ಈ ಕಾರ್ಯಕ್ರಮದ ಭಾಗವಹಿಸುವ ಮೂಲಕವಾಗಿ ಫಲಾನುಭವ ಪಡೆದುಕೊಳ್ಳುವ ಮೂ- ಮೂಲಕವಾಗಿ ಭಾಗವಹಿಸಿದ ವಿಶೇಷ ಕಣ್- ಕಾಣ್ತಾ ಇದೀವಿ. ಆದರೆ ಒಂದು ರೀತಿಯಾಗಿ ಹೇಳ ಹೇಳುವುದಾದರೆ ಉತ್ತೇಜನ ಅಂದರೆ ಶಿಕ್ಷಣಕ್ಕೆ ಹೆಚ್ಚು ಉತ್ತೇಜನ ನೀಡುವುದಕ್ಕೆ ಇದು ಸಾಕ್ಷೀಭೂತ ಆಯಿತು ಎಂದು ಹೇಳಬಹುದಾಗಿದೆ.